ಆದ್ರೆ ನಾಳೆಯಿಂದ ಆದ್ರೆ ನಾಳೆಯಿಂದ ಆದ್ರೆ ನಾಳೆಯಿಂದ ನಮ್ಮ ಅನುದಾನನೇ ನಿಮಗೆ ಸಿಕ್ಕಿದೆಯಾ ದುರುಪಯೋಗ ಮಾಡೋದಕ್ಕೆ ಆದ್ರೆ ನಾಳೆಯಿಂದ ಹೆಸರು ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ ತಾಲೂಕು ಆಡಳಿತಕ್ಕೆ ಹೇಳಿದಿಕ್ಕಾರ ದಲಿತ ವಿರೋಧಿ ಜಿಲ್ಲಾಡಳಿತಕ್ಕೆ ಹೇಳಿದಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು ಏತಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ನ್ಯಾಯಕ್ಕಾಗಿ ಹೋರಾಟ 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 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ ಜೈ ಬಂಧುಗಳೇ ಏನಿವತ್ತು ಹುಳಬಾಗಲ್ ನಗರದಲ್ಲಿ ಹುಳಬಾಗಲ್ ತಾಲೂಕಿನ ಮೂವತ್ತು ಗ್ರಾಮ ಪಂಚಾಯಿತಿಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರುಪಯೋಗ ಮಾಡ್ಕೊಂಡಿರ್ತಕ್ಕಂತ ಒಂದು ವಿಚಾರದಲ್ಲಿ ಹತ್ತನೇ ದಿವಸದ ಪ್ರತಿಭಟನಾ ಧರಣಿ ಅದರ ಜೊತೆಗೆ ಏನು ಸತತವಾಗಿ ನಾಲ್ಕನೇ ದಿನ ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸಿಕೊಂಡು ಇವತ್ತು ಅಗ್ರಾರ ಗ್ರಾಮದ ಆರ್ ಅಗ್ರಾರ ಗ್ರಾಮದ ಅವರು ಉಪವಾಸ ಸತ್ಯಾಗ್ರಹ ಆಚರಿಸ್ತಾ ಇದ್ದಾರೆ ಏನು ಸಂಬಂಧಪಡ್ತಕ್ಕಂತ ಅಧಿಕಾರಿಗಳು ಕೂಡಲೇ ಈ ಒಂದು ಭ್ರಷ್ಟಾಚಾರ ಏನ್ ನಡೆದಿದೆ ಈ ಅನುದಾನ ಯಾಕೆ ದುರುಪಯೋಗ ಆಗಿದೆ ಯಾರಿಂದ ದುರುಪಯೋಗ ಆಗಿದೆ ಯಾರು ಈ ತಪ್ಪನ್ನು ಮಾಡಿದ್ದಾರೆ ಇದನ್ನ ಕೂಡಲೇ ತನಿಖೆಗೂ ಒಳಪಡಿಸ್ಬೇಕು ಏನು ಈ ಎರಡು ವರ್ಷದಲ್ಲಿ ಏನ್ ವರ್ಗ ಒಂದರಿಂದ ಅನುದಾನ ಸಪ್ರೇಟ್ ಮಾಡಬೇಕಾಗಿತ್ತು ಟ್ವೆಂಟಿ ಫೈವ್ ಅನುದಾನಕ್ಕೆ ಅದನ್ನು ಮಾಡದೇ ಇರ್ತಕ್ಕಂತ ಅಧಿಕಾರಿಗಳ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕು ಅಂತ ಹೇಳಿ ಹೋರಾಟ ನಡೀತಾ ಇದೆ ಹೋರಾಟದ ಜೊತೆಗೆ ಮೇಲ್ನಾಧಿಕಾರಿಗಳು ಉಸ್ತುವಾರಿಗಳಾಗಿರ್ತಾರೆ ಇವತ್ತು ಎಲ್ಲ ಆನ್ಲೈನ್ ಅಂತೇಳಿ ತಾವು ನುಣ್ಕೊಳ್ಳೋ ಮಟ್ಟದಲ್ಲಿದ್ದೀರಿ ಆನ್ಲೈನ್ ಬಂದ್ರೆ ಕೂಡ ಆನ್ಲೈನ್ ಅಲ್ಲಿ ಯಾವುದೇ ಅನುದಾನ ಇದಾಗ್ತಾ ಇದ್ರೆ ಕೂಡ ಅದ್ರಿಗೆ ಅಧಿಕಾರಿ ಯಾರು ಮೇಲ್ನಧಿಕಾರಿ ಯಾರಾಗಿರ್ತಾರೋ ಅವರು ಆ ಕಡೆ ಗಮನ ಕೊಡಬೇಕಾಗಿತ್ತು ಇವತ್ತು ಪಂಚಾಯಿತಿಯಲ್ಲಿ ವಸೂಲಿ ಆಗ್ತಕ್ಕಂಥ ಅನುದಾನವೆಲ್ಲಾನು ತಮ್ಮ ಗಮನಕ್ಕೆ ದಿನಕ್ಕೆ ಎಷ್ಟಾಗ್ತಾ ಇದೆ ಎಷ್ಟು ಹೋಗ್ತಾ ಇದೆ ಅಂತೇಳಿ ತಮ್ಮ ಗಮನಕ್ಕೆ ಬರ್ತದೆ ಸಂಬಂಧ ಪಡ್ತಕ್ಕ ತಾಲೂಕ್ ಪಂಚಾಯತಿ ಇಒ ಅವ್ರ ಗಮನಕ್ಕೆ ನಂತರ ಸಿ ಇಒ ಅವರ ಗಮನಕ್ಕೂ ಹೋಗುತ್ತದೆ ಆದರೆ ಒಂದು ದಿನಕ್ಕೆ ಮ್ಯಾಕ್ಸಿಮಮ್ ಒಂದು ಆರು ಸಾವಿರ ಅಂತಂದ್ರೆ ತಿಂಗಳಿಗೆ ಎಷ್ಟಾಯ್ತು ಆರು ಮೂರ್ಲಿ ಹದಿನೆಂಟು ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಯ್ತು ತಿಂಗಳಿಗೆ ಒಂದು ಒಂದು ಮೂವತ್ತು ಪಂಚಾಯಿತಿಯಿಂದ ಮೂವತ್ತು ಲಕ್ಷ ನಾವು ಮಿನಿಮಮ್ ಆಗಿ ಲೆಕ್ಕ ಮಾಡಿದ್ರೆ ಕೂಡ ನಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ಗೆ ಸೇರ್ಬೇಕಾಗಿರ್ತಕ್ಕಂಥ ಅನುದಾನ ಮೂವತ್ತು ಲಕ್ಷದಲ್ಲಿ ಇಪ್ಪತ್ತೈದು ಲಕ್ಷ ನಮ್ಮ ದುಡ್ಡು ನಮಗೆ ಬರಬೇಕಾಗಿತ್ತು ಎಲ್ಲಿ ಸ್ವಾಮಿ ತಾವು ಸಪರೇಟ್ ಮಾಡಿದ್ದೀರಿ ಸಪರೇಟ್ ಮಾಡಲಿಲ್ಲ ಸಪ್ರೇಟ್ ಮಾಡದೆ ತಾವು ತಮಗೆ ಇಷ್ಟ ಬಂದಂಗೆ ತಾವು ಮುಂದುವರ್ಸ್ಕೊಂಡು ಹೋಗಿದೆ ಆ ಒಂದು ಭ್ರಷ್ಟಾಚಾರನೇ ಇವತ್ತು ಇಲ್ಲಿ ನಮ್ಮ ಸಂಘಟನೆ ದಲಿತ ಸಂಘರ್ಷ ಸಂಸ್ಥೆ ಸಂಯೋಜಕ ಸಂಘಟನೆ ಆ ಒಂದು ನಾಡಿ ಮಿಡಿತವನ್ನ ಹಿಡ್ಕಂಡು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ತಾವುಗಳು ದೀಪಾವಳಿ ಹಬ್ಬ ಬಂದಿದೆಯೋ ಇನ್ನೊಂದು ಹಬ್ಬ ಬಂದಿದೆಯೋ ತಾವು ಆ ಮನೆಗಳಲ್ಲಿ ಹಬ್ಬಗಳ ಹಬ್ಬಗಳ ಆಚರಣೆ ಮಾಡ್ಕೊಳ್ತಾ ಇದ್ದೀರಿ ಇಲ್ಲಿ ನಾವು ದಲಿತರು ಅಲ್ವಾ ಹೆಂಗಾದ್ರೇನು ಹುಟ್ಟಿರೋದು ಭೂಮಿ ಮೇಲೆನೆ ಬೆಳೆದಿರೋದು ಭೂಮಿ ಮೇಲೆನೆ ಬಿದ್ದಿರೋದು ಬೀದಿಗಳ ಮೇಲೆನೆ ಹೋರಾಟ ಮಾಡೋದು ಬೀದಿ ಮೇಲೆನೆ ಇವತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಂತ ಬಿಟ್ಟು ನಾವು ತಾಲೂಕ್ ಪಂಚಾಯತಿ ಆವರಣದಲ್ಲಿ ಹೋರಾಟ ಮಾಡ್ಕೊಂಡು ಕೂತಿದ್ದೀವಿ ಇದ್ರ ಬಗ್ಗೆ ತಮ್ಮ ಗಮನಕ್ಕೆ ಬಂದಿಲ್ವಾ ಮೇಲಿನ ಅಧಿಕಾರಿಗಳು ಅದರ ಜೊತೆ ಜಿಲ್ಲಾಧಿಕಾರಿ ಇಡೀ ಜಿಲ್ಲೆಯನ್ನ ಆಡಳಿತದ ಚುಕ್ಕಾಣಿಗೆ ಆಡಳಿತವನ್ನ ತನ್ನ ಹಿಡಿತದಲ್ಲಿ ಇಟ್ಕೊಂಡಿರ್ತಕ್ಕಂಥ ಮಿಸ್ಟರ್ ಎಂ ಆರ್ ರವಿ ಸಾಹೇಬ್ರೆ ತಾವು ಇಷ್ಟೊತ್ತಿಗೆ ಏನ್ ನಡೀತಾ ಇದೆ ಜಿಲ್ಲೆಯಲ್ಲಿ ಅಂತೇಳಿ ತಾವು ಗಮನ ಹರಿಸ್ಬೇಕಾಗಿತ್ತು ಹರಿಸಿ ಇವತ್ತು ಏನು ಈ ಮುಳಬಾಗಲಲ್ಲಿ ಮೂವತ್ತು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರ್ತಕ್ಕಂಥ ಒಂದು ಭ್ರಷ್ಟಾಚಾರವನ್ನ ಸೂಕ್ತ ಕ್ರಮ ಕೈಗೊಳ್ಳುವಂತ ಅಧಿಕಾರ ತಮ್ಮ ಕೈಯಲ್ಲೂ ಇದೆ ಹೆಸರು ಮಾತ್ರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಂತಾರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸ್ಲಿಕ್ಕೆ ಇವತ್ತು ಸಿಇಒ ಅವರು ಇದ್ದಾರೆ ನಾವೂ ಎಸ್ ಸಿ ಅಂತಾರೆ ಜಿಲ್ಲಾಧಿಕಾರಿಗಳು ತಾವಿದೀರಿ ತಾವು ಎಸ್ ಸಿ ಅಂತೀರಿ ಎ ಸಿ ಆಗಿರ್ತಕ್ಕಂಥ ಕಮಿಷನರ್ ತಾವು ಹೆಣ್ಮಗಳಿರಿ ತಾವೂ ಎಸ್ ಸಿ ಅಂತೀರಿ ಸಂಬಂಧಪಡ್ತಕ್ಕಂಥ ಪಿ ಒಗಳು ಸುಮಾರು ಜನ ಎಸ್ ಸಿ ಅಸೋಸಿಯೇಟ್ ಮಾಡ್ಕೊಂಡಿದ್ದೀರಿ ನಮಗೆ ಪದೇ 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 ಹೇಳ್ತಾ ಇದ್ದೀವಿ ನಮ್ಮ ಅನುದಾನನೇ ನಿಮಗೆ ಸಿಕ್ಕಿದೆಯಾ ದುರುಪಯೋಗ ಮಾಡೋದಕ್ಕೆ ಆಳುವ ಸರ್ಕಾರ ಇಂದೊಂದು ಸಾರಿ ಹೇಳಿದೆ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಅನುದಾನವನ್ನ ಸರಿಯಾದ ರೀತಿಯಲ್ಲಿ ನೀವು ಅದನ್ನ ಖರ್ಚು ಮಾಡಲಿಲ್ಲ ಅಂತಂದ್ರೆ ಸರಿಯಾದ ಒಂದು ವ್ಯವಸ್ಥೆಯಲ್ಲಿ ನೀವು ಅದನ್ನ ಅಕೌಂಟ್ ತಗೊಂಡ್ ಬರ್ಲಿಲ್ಲ ಅಂತಂದ್ರೆ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಿ ಅವ್ರ ಮೇಲೆ ಎಫ್ಐಆರ್ ಮಾಡಿ ಅಂತೇಳಿ ಇನ್ನೊಂದ್ಸರಿ ಸರ್ಕಾರನೇ ಹೇಳಿದೆ ಇವತ್ತು ತಾವು ನಿದ್ದೆ ಮಾಡ್ತಾ ಇದ್ದೀರಿ ಇಷ್ಟೆಲ್ಲ ಅನಾನುಕೂಲಗಳಾಗಿದೆ ಅಂತಂದ್ರೆ ಕೂಡ ತಾವು ಯಾವೊಂದು ಗಮನ ಕೊಡದೆ ತಾವು ಏನು ಆಮೆ ಗತಿಯಲ್ಲಿ ತಾವು ನಿದ್ರೆ ಮಾಡ್ತಾ ಇದ್ದೀರಿ ನಿಮಗೆ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಏನು ಅಂತೇಳಿ ಆದ್ರೆ ನಾಳೆಯಿಂದ ಏನು ನಮ್ಮ ಸಂಘಟನೆ ಏನು ಇವತ್ತಿನವರೆಗೂ ಒಬ್ಬರಂತೆ ಉಪವಾಸ ಸತ್ಯಾಗ್ರಹ ಮಾಡ್ಕೊಂಡ್ ಬಂದಿದ್ದಾರೆ ನಾಳೆಯಿಂದ ಐದೈದು ಜನನೋ ಏನು ಅಂತೇಳಿ ಇವತ್ತು ತೀರ್ಮಾನ ಆಗುತ್ತೆ ಐದು ಜನ ಒಂದು ದಿನ ಅಲ್ಲ ನಿರಂತರವಾಗಿ ಉಪವಾಸ ಸತ್ಯಾಗ್ರಹವನ್ನ ಹಮ್ಮಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಆ ಒಂದು ಪ್ರಯ ಆ ಒಂದು ಇದರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆಗಳಾಯಿತು ಅಂತಂದ್ರೆ ತಾಲೂಕ್ ಪಂಚಾಯತ್ ಯುವವರು ಕಾರಣರಾಗ್ತಾರೆ ತಾಲೂಕು ಜಿಲ್ಲಾ ಪಂಚಾಯತಿ ಸಿಇಒ ಅವರು ಕಾರಣರಾಗ್ತಾರೆ ಜಿಲ್ಲೆಗೆ ಒಳಪಡ್ತಕ್ಕಂತ ಎಮ್ ಆರ್ ರವಿ ಸಾಹೇಬರು ಕೂಡ ಕಾರಣರಾಗ್ತಾರೆ ಕೂಡ ಈ ಸಂದರ್ಭದಲ್ಲಿ ನಾವು ಒಂದು ಮಾಧ್ಯಮದ ಮುಖಾಂತರ ಸಂದೇಶವನ್ನ ರವಾನಿಸ್ತಾ ಇದ್ದೀವಿ ಕೂಡಲೇ ಇದ್ರ ಬಗ್ಗೆ ಕ್ರಮ ಕೈಗೊಂಡು ನೀವು ಅಮಾನತುಗೊಳಿಸಿರೋ ಇಲ್ಲ ಇನ್ನೊಂದ್ ಇನ್ನೊಂದು ಮಾಡ್ತಿರೋ ಅದು ನಮಗ್ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ ನ್ಯಾಯ ಕೊಡಬೇಕು ನ್ಯಾಯ ಸಿಗೋ ತನಕ ನಿರಂತರವಾಗಿ ಹೋರಾಟ ನಡೀತದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂತ ಎಲ್ಲ ನಮ್ಮ ಮಾಧ್ಯಮ ಮಿತ್ರ ಮತ್ತೆ ನನ್ನ ಬಂಧು ಬಳಗಕ್ಕೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಬುದ್ಧ ಭಾರತ